ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಮೊದಲ ಫೈನಲಿಸ್ಟ್ ಆಗ್ಬೇಕಾಗಿದ್ದ ಧನುಷ್ನನ್ನ ಟಾರ್ಗೆಟ್ ಮಾಡಿ ಸೈಡ್ಗಿಟ್ರು. ಮೊದಲ ಕ್ಯಾಪ್ಟನ್ ಆಗ್ಬೇಕಾಗಿದ್ದ ಧನುಷ್ಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕಂಟೆಸ್ಟೆಂಟ್ಗಳ ಮೈಂಡ್ ಗೇಮ್ ಮತ್ತು ಬಿಗ್ ಬಾಸ್ನ ಅನ್ಎಕ್ಸ್ಪೆಕ್ಟೆಡ್ ತಿರುವಿಗೆ ಬಲಿಯಾಗಿದ್ದ ಧನುಷ್ಗೆ ಮೊದಲ ಕ್ಯಾಪ್ಟನ್ ಕಿರೀಟವನ್ನ ಮುಡಿಯಲು ಆಗ್ಲಿಲ್ಲ. ತನ್ನ ಸತತ ಪ್ರಯತ್ನದಿಂದ ಬಿಗ್ ಬಾಸ್ ಮನೆಯ ಎರಡನೇ ಕ್ಯಾಪ್ಟನ್ ಆಗಿ ಹೊರಹೊಮ್ಮಿದ್ದಾರೆ ಧನುಷ್. ಆದ್ರೆ ಏನ್ ಮಾಡ್ತೀರಾ, ಕಳೆದ ವಾರ ಉತ್ತಮ ಪಡೆದಿದ್ದ ಧ್ರುವಂತ್ ಈ ವಾರ ಕಳಪೆಗೆ ಜಾರಿದ್ದರಿಂದ ಕೆಲವರು ಸರಿಯಾದ ನಿರ್ಧಾರ ಅಂತಿದ್ರೆ, ಇನ್ ಕೆಲವರು ಧ್ರುವಂತ್ಗೆ ಅನ್ಯಾಯ ಆಯ್ತು ಅಂತಿದ್ದಾರೆ. ಅದರಲ್ಲೂ mallamma ಅವರೇ ಧ್ರುವಂತ್ಗೆ ಕಳಪೆ ಕೊಟ್ಟಿರೋ ಕಾರಣಕ್ಕಾಗಿ ಇನ್ನಷ್ಟು ನೋವನ್ನ ವ್ಯಕ್ತಪಡಿಸ್ತಿದ್ದಾರೆ, ಮತ್ತೆ ಇನ್ ಕೆಲವರು ಅಚ್ಚರಿಯನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನೊಂದು ಕಡೆಗೆ ಈ ವಾರದ ಪೂರ್ತಿ ಟಾಸ್ಕ್ ಮತ್ತೆ ಆಟ ಮತ್ತೆ ಮಾತು ಮತ್ತೆ ಎಂಟರ್ಟೈನ್ಮೆಂಟ್ ಎಲ್ಲವನ್ನು ಕೂಡ ನೋಡ್ಕೊಂಡ್ ಬಂದ್ರೆ ಈ ವಾರ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗ್ಬೋದು ಅನ್ನೋದೇ ಯಕ್ಷ ಪ್ರಶ್ನೆ. ಸೊ ಆ ಸಾಲಿನಲ್ಲಿ ಎಂದೆಂದಿಗೂ ಕೂಡ rakshitha ಶೆಟ್ಟಿ ಇದ್ದಾಳೆ. ಸೊ ಕಳೆದ ವಾರ rakshitha ಶೆಟ್ಟಿಗೆ ಕಿಚ್ಚನ ಚಪ್ಪಾಳೆ ಸಿಗುತ್ತೆ ಅಂತ ಹೇಳಿ ಬಹುಜನ ಅಂದುಕೊಂಡಿದ್ರು. ಆದ್ರೆ ಕಿಚ್ಚನ ಚಪ್ಪಾಳೆನ ಯಾರಿಗೂ ಕೂಡ ಕಿಚ್ಚ ಕೊಡ್ಲೇ ಇಲ್ಲ. ಬಟ್ ಈ ವಾರ ನೋಡಿದ್ರೆ ಈ ವಾರ rakshitha ಶೆಟ್ಟಿಗೆ ಕಿಚ್ಚನ ಚಪ್ಪಾಳೆ ಸಿಗಬಹುದಾ, ಏನಾಗಬಹುದು, ಇದೆಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಈ ವಾರದ ಕ್ಯಾಪ್ಟನ್ ಯಾರು, ಬಿಗ್ ಬಾಸ್ ಮನೆಗೆ ಎರಡನೇ ಕ್ಯಾಪ್ಟನ್ ಆಗಿ ಆಯ್ಕೆ ಆದವ್ರು ಯಾರು ಅಂತಂತಂದ್ರೆ ಧನುಷ್. ಟಾಸ್ಕ್ ಮಾಸ್ಟರ್ ಅಂದೇ ಹೆಸರುವಾಸಿಯಾಗಿರುವಂತಹ ಧನುಷ್ ಅವರು ಇಷ್ಟು ದಿನ ಮನೆಯಲ್ಲಿ ಕಾಣಿಸ್ಕೊಳ್ತಾ ಇಲ್ಲ. ಅವರ ಆಟ ಇಲ್ಲ, ಮಾತಿಲ್ಲ, ಯಾರ ಜೊತೆಗೂ ಕೂಡ ಅವ್ರ ಜಗಳಕ್ಕಿಳಿಯೋದಿಲ್ಲ, ವಾದ ಮಾಡೋದಿಲ್ಲ, ಸ್ಟ್ರಾಟರ್ಜಿಗಳನ್ನ ಪ್ಲೇ ಮಾಡೋದಿಲ್ಲ, ಮೈಂಡ್ ಗೇಮ್ ಆಡೋದಿಲ್ಲ. ಸೊ ಹೀಗಾಗಿ ಇಂತಹ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯಲ್ಲಿ ಹೆಚ್ಚು ದಿನ ಇರ್ಲಿಕ್ಕಾಗೋದಿಲ್ಲ. ಹೀಗಾಗಿ ಇವರು ಕೂಡ ಬೇಗ ಮನೆಯಿಂದ ಹೊರ ಹೋಗ್ಬೋದು ಅನ್ನುವಂತಹ ವಿಚಾರಗಳು ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇತ್ತು. ಅದರಲ್ಲೂ ಸಾಲು ಸಾಲು ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರಿಂದ ಇವರು ತುಂಬಾನೇ ಬುದ್ಧಿ ಹೇಳಿಸ್ಕೊಳ್ತಾ ಇದ್ರು, ಈ ರೀತಿ ನೀವು ಆಟ ಆಡ್ತಾ ಇದ್ರೆ ಆಗಂಗಿಲ್ಲ ಅಂತ ಹೇಳಿ. ಯಾಕೆ ಅಂತಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಮೊದಲನೇದಾಗಿ ಪ್ರೀ ಫಿನಾಲಿ ಅಂತ ಏನ್ ಇಟ್ಟಿದ್ರಲ್ಲ, ಅದರಲ್ಲಿ ಫೈನಲಿಸ್ಟ್ ಆಗಿ, ಮೊದಲ ಫೈನಲಿಸ್ಟ್ ಆಗಿ ಆಯ್ಕೆ ಆಗ್ಬೇಕಾಗಿದ್ದೇ ಈ ಧನುಷ್. ಆದ್ರೆ ಇವರ ತ್ಯಾಗಮಯಿ ಹೃದಯದಿಂದ ಮತ್ತೆ ಇವರು ಅದೇನ್ ಯೋಚನೆ ಮಾಡಿದ್ರು ಏನೋ ಗೊತ್ತಿಲ್ಲ, ಇವ್ರಿಗೆ ಆಟ ಬಿಟ್ಕೊಟ್ಬಿಡೋಣ ಅಂತ ಹೇಳಿ ಅವತ್ತು ಮಲ್ಲಮ್ಮನಿಗೆ ಇವರು ಆಟವನ್ನ ಬಿಟ್ಕೊಡ್ತಾರೆ. ನಂತರ ಅವತ್ತು ಸುದಿ ಅವ್ರಿಗೂ ಕೂಡ ಬಿಟ್ಕೊಟ್ಬಿಡ್ತಾರೆ. ಮತ್ತೇನಾಗುತ್ತೆ, ಆ ರಾಜಮಾತೆ ಅಂತ ಹೇಳಿ ಏನ್ ಕಿರೀಟ ಹೊತ್ಕೊಂಡಿದ್ರಲ್ಲ, ಸೊ ashwinigowdaಗೂ ಕೂಡ ಆಟವನ್ನ ಬಿಟ್ಕೊಟ್ಟು ಕೊಟ್ಟು ಅವರನ್ನೆಲ್ಲರನ್ನು ಕೂಡ ಫೈನಲಿಸ್ಟ್ಗೆ ನಿಲ್ಲಿಸ್ಬಿಟ್ಟು ತಾವು ಮಾತ್ರ ಇವ್ರು ಹೆಂಗಾಗ್ಬಿಟ್ರು ಅಂದ್ರೆ ಕಟಕಟೆಯಲ್ಲಿ ನಿಂತ್ಕೊಳ್ಳಂಗ ಆಗ್ಬಿಟ್ರು. ಅಂತಂದ್ರೆ ಈ ಆಟವನ್ನ ಏನಕ್ಕೆ ಬಿಟ್ಕೊಟ್ರಿ ಅಂತ ಹೇಳಿ ಕಿಚ್ಚನ ಪಂಚಾಯತಿಯಲ್ಲಿ ಅದಕ್ಕೆ ರೀಸನ್ ಕೊಡೋ ಹಂಗೆ ಆಗ್ಬಿಟ್ರು.
ಹಾಗಾಗಿ ತುಂಬಾ ಜನ ಇವ್ರ ಮೇಲೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು, ಇವರೇ ವಿನ್ನರ್, ಈ ಸೀಸನ್ನ ವಿನ್ನರ್ ಆಗೋರೇ ಇವರೇ. ಯಾಕಂತಂದ್ರೆ ಇವರ ಆಟಗಳನ್ನ ನೋಡ್ತಾ ಇದ್ರೆ ಮತ್ತೆ ಇವರಿರುವಂತಹ ಆ ಜೆನ್ಯುಯಾನಿಟಿಗೆ ಇದೆಲ್ಲವನ್ನು ಗಮನಿಸಿರುವಂತಹ ಜನ ಇವರೇ ವಿನ್ನರ್ ಆಗ್ತಾರೆ ಅಂತ ಹೇಳಿ ಒಂದು ಭಾವನೆಯನ್ನು ಇಟ್ಕೊಂಡಿದ್ರು. ಆದ್ರೆ ಇವರು ಇನ್ನೊಬ್ಬರಿಗೆ ಆಟವನ್ನ ಕೊಡ್ತಾ ಇದ್ದಿದ್ದಂತಹ ರೀತಿ ಮತ್ತೆ ಅಷ್ಟೆಲ್ಲ ಮನೆಯಲ್ಲಿ ವಾದ ವಿವಾದಗಳಾಗ್ತಾ ಇದೆ, ಅದಕ್ಕೊಂದು ಸರಿಯಾಗಿ ಸ್ಟ್ಯಾಂಡ್ ಅನ್ನ ಕೂಡ ತೆಗೆದುಕೊಳ್ತಿರ್ಲಿಲ್ಲ. ಹೀಗಾಗಿ ಧನುಶ್ ಬಗ್ಗೆ ಕೆಲವರು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ರು. ಇನ್ನೊಂದು ಕಡೆಗೆ ಇನ್ನೊಂದು ವಾದವೂ ಕೂಡ ಇತ್ತು, ಬಿಗ್ ಬಾಸೇ ಧನುಶ್ ಅವರನ್ನ ಕಾರ್ನರ್ ಮಾಡ್ತಾ ಇದೆ ಅನ್ನೋದು ಕೂಡ ಇತ್ತು. ಸೊ ಸೈಲೆಂಟ್ ಆಗಿದ್ರೆ, ಇನ್ನೋಸೆಂಟ್ ಆಗಿದ್ರೆ ಬಿಗ್ ಬಾಸ್ ಮನೆಯಲ್ಲಿ ಗೌರವನೇ ಸಿಗೋದಿಲ್ಲ ಅನ್ನೋದು ಕೂಡ ನಡೀತಿತ್ತು. ಸೊ ಆದ್ರೆ ಹಂಗೂ ಹಿಂಗೂ ಸತತ ತನ್ನ ಪ್ರಯತ್ನದಿಂದಾಗಿ ಧನುಶ್ ಅವರು ಈ ಎರಡನೇ ಕ್ಯಾಪ್ಟನ್ ಆದ್ರೂ ಆಗ್ತೀನಿ ಅನ್ನೋ ಕಾರಣ ಇಟ್ಕೊಂಡು ಅವರು ಬಿಗ್ ಬಾಸ್ ಮನೆಗೆ ಎರಡನೇ ಕ್ಯಾಪ್ಟನ್ ಆಗಿ ಸೆಲೆಕ್ಟ್ ಆಗಿದ್ದಾರೆ. ಅದನ್ನ ನೀವು ಗಮನಿಸಬಹುದು. ಹೇಗೆ ಅಂತಂದ್ರೆ ದೃವಂಥ್ ಅವರಿಗೆ ಆ ಕಳಪೆ ಆ ಜೈಲಿಗೆ ಕರೆದುಕೊಂಡು ಹೋಗಿದ್ದು, ಒಂದು ಕಡೆ ಗಿಲ್ಲಿ ನಟ ಇದ್ದಾರೆ, ಇನ್ನೊಂದು ಕಡೆಗೆ ಧನುಶ್ ಅವರಿದ್ದಾರೆ. ಬಟ್ ಇಲ್ಲಿ ಏನ್ ಕನ್ಫ್ಯೂಷನ್ ಆಗ್ತಾ ಇರೋದು ಅಂತಂತಂದ್ರೆ ಗಿಲ್ಲಿ ಮತ್ತೆ ಧನುಶ್ ಇಬ್ರು ಇರೋ ಕಾರಣಕ್ಕಾಗಿ ಅದ್ ಹೇಗೆ ಹೇಳ್ತೀರಾ ಧನುಶ್ ಅವರೇ ಕ್ಯಾಪ್ಟನ್ ಅಂತ ಹೇಳಿ ನೀವು ಯೋಚಿಸ್ಬೋದು. ನೋಡಿ, ಧನುಶ್ ಅವರು ದೃವಂಥ್ ಅವರನ್ನ ಒಳಗಡೆ ಕಳಿಸೋದನ್ನ ನೋಡಿ, ಜೈಲ್ ಒಳಗಡೆ ಕಳಿಸೋದನ್ನ ನೋಡಿ. ಆದ್ರೆ ಇಲ್ಲಿ ಗಿಲ್ಲಿ ಮತ್ತೆ ಧನುಶ್ ಇಬ್ರು ಇರೋ ಕಾರಣಕ್ಕಾಗಿ ಕೆಲವರಿಗೆ ಕನ್ಫ್ಯೂಷನ್ ಆಗ್ಬೋದು. ಆದ್ರೆ ಇನ್ನೊಂದು ನೀವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ, ಯಾರ ಕೈಯಲ್ಲಿ ಬೀಗ ಇದೆ ಅಂತ ಹೇಳಿ. ಯಾರು ಕ್ಯಾಪ್ಟನ್ ಆಗಿರ್ತಾರಲ್ಲ ಅವರು ಕಳಪೆ ಆದವರಿಗೆ ಕಳಪೆ ಬಟ್ಟೆಯನ್ನ ಕೊಡ್ತಾರೆ, ಉತ್ತಮ ಆದವರಿಗೆ ಮೆಡಲ್ ಅನ್ನ ಕೊಡ್ತಾರೆ. ಕೊನೆದಾಗಿ ಕಳಪೆ ಅವರಿಗೆ ಜೈಲ್ ಒಳಗಡೆ ಕಳಿಸಿ ಅವ್ರಿಗೆ ಕೊನೆದಾಗಿ ಆ ಒಂದು ಬೀಗವನ್ನು ಕೂಡ ಹಾಕುವವರೇ ಕ್ಯಾಪ್ಟನ್ ಆಗಿರ್ತಾರೆ. ಸೊ ಹೀಗಾಗಿ ಆ ಬೀಗ ಧನುಶ್ ಅವ್ರ ಕೈಯಲ್ಲಿದೆ. ಧನುಶ್ ಲಾಕ್ ಮಾಡ್ತಾ ಇರೋದನ್ನ ನೋಡಿ. ಒಟ್ಟಿನಲ್ಲಿ ಸತತ ಪ್ರಯತ್ನದಿಂದಾಗಿ ಧನುಶ್ ಅವರು ಕ್ಯಾಪ್ಟನ್ ಆಗಿರೋ ಕಾರಣಕ್ಕಾಗಿ ಹಲವರಿಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಯಿತು. ಅದರಲ್ಲೂ ತುಂಬಾ ಅಂದ್ರೆ ತುಂಬಾ ಟ್ವಿಸ್ಟು ಮತ್ತೆ ಎಕ್ಸ್ಪೆಕ್ಟೆಡ್ the unexpected ಹಾಗೆ ಟಾಸ್ಕ್ಗಳು ವಿಪರೀತವಾಗಿ ಇದ್ವು. ಅದರಲ್ಲೂ ನೀವು ಗಮನಿಸಿದ್ರಿ, ಈ ಒಂದು ಫೈನಲಿಸ್ಟ್ ಅನ್ನೋ ಆ ಒಂದು ಟಾಸ್ಕ್ ಏನಿತ್ತಲ್ಲ ಪ್ರೀ ಫಿನಾಲೆಕ್ಕಿಂತ ಬಿಫೋರು, ಅವಾಗೆಲ್ಲನೂ ಕೂಡ ಅಂತಂದ್ರೆ ಅತಿಯಾದ ತೂಕವನ್ನ ಧನುಶ್ ಅವರಿಗೆ ಇಟ್ಬಿಟ್ಟು ಅವರನ್ನ ಆಟದಿಂದ ಹೊರಗಿಟ್ಟಿದ್ದು, ಟಾರ್ಗೆಟ್ ಮಾಡಿ ಅವರನ್ನ ಆಟದಿಂದ ಹೊರ ಹಾಕಿದ್ದು, ಹೀಗೆ ಒಂದಷ್ಟು ನಡೆದು ಧನುಶ್ ಮೇಲೆ. ನಂತರ ಈ ವೈಲ್ಡ್ ಕಾರ್ಡ್ ಎಂಟ್ರಿ ಕಂಟೆಸ್ಟೆಂಟ್ಗಳೆಲ್ಲ ಏನ್ ಬಂದ್ರಲ್ಲ ಅವರ ಮೈಂಡ್ ಗೇಮ್ ಆಗಿರ್ಬೋದು, ಅಂತಂದ್ರೆ ಟೀಮ್ ವರ್ಕ್ ಅಂತ ಹೇಳಿ ಆಟ ಆಡಿದ್ರು. ಆ ಸಮಯದಲ್ಲೂ ಕೂಡ ಆ ನಾಣ್ಯ ಹುಡುಕುವ ಟಾಸ್ಕ್ನಲ್ಲೂ ಕೂಡ ನಿದ್ದೆಗೆಟ್ಟು ಧನುಶ್ ಅವರು ತುಂಬಾ ಅಂದ್ರೆ ತುಂಬಾ ತಮ್ಮ ಪ್ರಯತ್ನದಿಂದಾಗಿ ಆ ನಾಣ್ಯಗಳನ್ನ ಬಚ್ಚಿಟ್ಕೊಂಡಿರೋದು ಇದೆಲ್ಲವನ್ನು ಕೂಡ ಮಾಡಿದ್ರು. ಆದ್ರೆ ಕೊನೆಯದಾಗಿ ಬಿಗ್ ಬಾಸ್ ಒಂದು ಹೊಸ ಟ್ವಿಸ್ಟ್ ಅನ್ನ ಕೊಟ್ರು, ಮತ್ತೆ ಅನ್ಎಕ್ಸ್ಪೆಕ್ಟೆಡ್ ಗೇಮ್ ಅನ್ನ ಇಟ್ರು. ಅಂದ್ರೆ ಬಂದಿರುವಂತ ಮೂವರಿಗೆ ಆಟವನ್ನ ಬಿಟ್ಕೊಟ್ರು. ಹಾಗಾಗಿ ಅವತ್ತು ರಘು ಅವರು ಕ್ಯಾಪ್ಟನ್ ಆಗ್ಬೇಕಾಯ್ತು ಅವರ ಒಂದು ಸ್ಟ್ರಾಟಜಿಯಿಂದಾಗಿ. ಸೊ ಅಲ್ಲೂ ಕೂಡ ಮೋಸ ಆಯ್ತು ಈ ಧನುಶ್ ಅವರಿಗೆ. ಸೊ ಈ ವಾರದ ಟಾಸ್ಕ್ ನಲ್ಲಿ ಏನಾಯ್ತು ಅಂತಂದ್ರೆ, ಯಾರೆಲ್ಲ ಅನ್ಯಾಯ ಮಾಡಿದ್ರಲ್ಲ ಧನುಶ್ ಅವ್ರಿಗೆ, ಎಸ್ಪೆಷಲಿ ಈ ashwinigowda ಆಗ್ಲಿ, ರಾಶಿಕಾ ಮತ್ತೆ ಈ ಸುಧಿ ಆಗ್ಲಿ, ಒಂದಷ್ಟು ಜನ. ಸೊ ಇವರೆಲ್ಲರೂ ಏನ್ ಮಾಡ್ತಾರೆ ಅಂತಂದ್ರೆ, ನಾವು ಅವ್ರಿಗೆ ಫ್ರೀ ಫಿನಾಲೆಯಲ್ಲಿ ಫೈನಲಿಸ್ಟ್ ಆಗಕ್ಕೆ ನಾವು ಬಿಟ್ಟಿಲ್ಲ, ಹೀಗಾಗಿ ಅವ್ರಿಗೆ ಆಟ ಬಿಟ್ಕೊಡೋಣ, ಇವರು ಲೀಡರ್ ಆಗ್ಲಿ ಅಂತ ಹೇಳಿ ಇವರನ್ನ ಈ ಒಂದು ಕ್ಯಾಪ್ಟನ್ಸಿ ಓಟದಲ್ಲಿ ಅವರನ್ನ ಬಿಟ್ಟಿದ್ರು. ಸೊ ಹೀಗಾಗಿ ಧನುಶ್ ಅವರು ಕ್ಯಾಪ್ಟನ್ಸಿ ಓಟಕ್ಕೆ ಬಂದ್ರು. ಈಗ ಕೊನೆಯದಾಗಿ ಅವರೇ ಕ್ಯಾಪ್ಟನ್ ಆಗಿದ್ದಾರೆ. ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ, ಅಲ್ಲಿ rakshitha ಅವರು ತುಂಬಾ ವೇಗವಾಗಿ ಬಂದು ಬಂದು ಫ್ರೇಮ್ಗಳನ್ನ ಇಡ್ತಾ ಇದ್ರು, ಫ್ರೇಮ್ಗಳನ್ನ ಹುಡುಕಿ ಹುಡುಕಿ ಇಡ್ತಾ ಇದ್ರು. ಆದ್ರೆ ಅವರು ಇಡುವಂತಹ ಸ್ಪೀಡಿಗೆ ಅತಿ ಹೆಚ್ಚಾಗಿ ಯಾರ ಫ್ರೇಮ್ಗಳನ್ನ ಇಟ್ರು ಅನ್ನೋದು ಇಲ್ಲಿ ನಮಗೆ ಕುತೂಹಲ. ಯಾಕಂತಂದ್ರೆ ಕೊನೆಯದಾಗಿ ಯಾರ ಫ್ರೇಮ್ಗಳು ಹೆಚ್ಚಾಗಿ ಇರುತ್ತೆ, ಯಾರ ಫ್ರೇಮ್ಗಳು ಅದರಲ್ಲಿ ಇರುತ್ತೆ ನೋಡಿ, ಅವರೇ ಅಲ್ಲಿ ಕ್ಯಾಪ್ಟನ್ ಆಗ್ತಾರೆ ಅನ್ನುವಂಥದ್ದು ಟಾಸ್ಕ್ನ ನಿಯಮ ಆಗಿತ್ತು. ಸೊ ಹೀಗಾಗಿ ಯಾರ ದಯೆಯಿಂದ, ಯಾರ ಒಂದು ಕೃಪೆಯಿಂದಾಗಿ ಧನುಶ್ ಕ್ಯಾಪ್ಟನ್ ಆದ್ರು ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗತ್ತೆ. ಈಗ ಹೇಳಿ, ಧನುಶ್ ಅವರು ಕ್ಯಾಪ್ಟನ್ ಆಗಿರೋ ಕಾರಣಕ್ಕಾಗಿ ಯಾರಿಗೆಲ್ಲ ಇಷ್ಟ ಆಯ್ತು, ಹಾಗೆ ಯಾರಿಗೆಲ್ಲ ಬೇಸರವಾಯ್ತು? ಈಗ ಕ್ಯಾಪ್ಟನ್ ಆಗಿರುವಂತ ಧನುಶ್ ಅವರು ಮುಂದಿನ ವಾರ ಯಾವ ರೀತಿಯಾಗಿ ತೆಗೆದುಕೊಂಡು ಹೋಗ್ತಾರೆ, ಮನೆಯನ್ನ ಯಾವ ರೀತಿಯಾಗಿ ಬ್ಯಾಲೆನ್ಸಿವ್ ಆಗಿ ಇಡ್ತಾರೆ? ಯಾಕಂತಂದ್ರೆ ಮಾತಾಡಿದ್ರೆ ರಂಪಾಟ ಮಾಡ್ತಾರೆ, ಜಗಳ ಕೇಳಿತಾರೆ, ಅದರಲ್ಲೂ ಅಶ್ವಿನಿ ಗೌಡನ ಮೇಂಟೈನ್ ಮಾಡೋದೇ ತುಂಬಾ ಕಷ್ಟ. ಸೊ ಹೀಗೆಲ್ಲ ಎಲ್ಲರೂ ಕೂಡ ಒಂದೇ ರೀತಿಯಾಗಿ ಇಲ್ಲ ನೋಡಿ ಬಿಗ್ ಬಾಸ್ ಮನೆಯಲ್ಲಿ. ಸೊ ಹೀಗಾಗಿ ರಘು ಅವರು ಅಷ್ಟು ಸಮಾಧಾನವಾಗಿರುವಂತಹ ವ್ಯಕ್ತಿ, ಅವ್ರಿಗೆ ಅಷ್ಟು ಟ್ರಿಗರ್ ಮಾಡಿದ್ದಾರೆ ಅವರು. ಇನ್ನು ಧನುಶ್ ಅವರು ಇನ್ನು ಅವ್ರಿಗಿಂತ ಸಮಾಧಾನವಾಗೇ ಇದ್ದಾರೆ. ಬಟ್ ಇವ್ರಿಗಿನ್ ಯಾವ ರೀತಿಯಾಗಿ ಗೋಳೈಕೊಂತಾರೆ ಅದೆಲ್ಲವನ್ನು ಕೂಡ ಕಾದ್ ನೋಡೋಣ. ಮತ್ತೆ ಧನುಶ್ ಅವರು ಕ್ಯಾಪ್ಟನ್ ಆಗಿರೋ ಕಾರಣಕ್ಕಾಗಿ ಇನ್ ಮುಂದೆ ಮನೆ ಹೇಗಿರುತ್ತೆ ಇದೆಲ್ಲವನ್ನು ಕೂಡ ಕಾದ್ ನೋಡೋಣ. ಇನ್ನು ನೆಕ್ಸ್ಟ್ ಈಗ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗಬಹುದು ಅಂತ ಹೇಳಿ ಅದ್ರ ಬಗ್ಗೆ ನಾವು ಅನಲೈಸ್ ಮಾಡ್ತಾ ಹೋದ್ರೆ ನೋಡಿ, ಸತತವಾದಂತ ಪ್ರಯತ್ನದಿಂದ ಈಗ ಧನುಶ್ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಧನುಶ್ ಅವರು ಕ್ಯಾಪ್ಟನ್ ಆಗಿರೋ ಕಾರಣಕ್ಕಾಗಿ ಕಿಚ್ಚನ ಚಪ್ಪಾಳೆ ಸಿಗಬಹುದಾ ನೋಡೋಣ, ಅದನ್ನು ಕೂಡ ನೋಡೋಣ. ಯಾಕಂತಂದ್ರೆ ಇವರು ತಮ್ಮ ಸತತ ಪ್ರಯತ್ನ ಅಂತ ನಾನು ಆಗ್ಲಿಂದ ಏನು ಹೇಳ್ತಿದ್ದೀನಲ್ಲ, ತುಂಬಾ ಪ್ರಾಂಪ್ಟ್ ಆಗಿ ಆಟ ಆಡ್ಕೊಂಡು ಬಂದಿದ್ದಾರೆ. ಮೈಂಡ್ ಗೇಮು, ಸ್ಟ್ರಾಟರ್ಜಿ, ಹಾಗೆ ಹಿಂಗೆ ಆ ರೀತಿಯಾದಂಥದ್ದೆಲ್ಲ ಎದೆಗಾರಿಕೆಯಿಂದ ತಮಗೇನು ಟಾಸ್ಕ್ ಗೊತ್ತು ಟಾಸ್ಕ್ ಆಡಿದ್ದಾರೆ. ಮತ್ತೆ ಯಾರಿಗಾದ್ರೂ ಹೋಗಿ ರಿಕ್ವೆಸ್ಟ್ ಮಾಡಬೇಕಾ ಅದನ್ನ ಹೋಗಿ ರಿಕ್ವೆಸ್ಟ್ ಮಾಡಿದ್ದಾರೆ. ಯಾರಿಗಾದ್ರೂ ಆಟ ಬಿಟ್ಕೊಡ್ಬೇಕಾ ಅದನ್ನೂ ಮಾಡಿದ್ದಾರೆ. ಒಟ್ಟಿನಲ್ಲಿ ನ್ಯಾಯಯುತವಾಗಿ ಇವರು ಆಟ ಆಡಿದ್ದಾರೆ. ಹೀಗಾಗಿ ಧನುಶ್ ಅವರಿಗೆ ಆಟದ ಮೂಲಕ ಅಂತಂದ್ರೆ ಕಿಚ್ಚನ ಚಪ್ಪಾಳೆ ಸಿಗುತ್ತಾ, ಅದನ್ನ ಕಾದ್ ನೋಡ್ಬೇಕಾಗತ್ತೆ. ಇನ್ನೊಂದು ಕಡೆಗೆ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಕಾಲೇಜ್ ಕ್ಯಾಂಪಸ್ ಟಾಸ್ಕ್ ಇತ್ತಲ್ಲ, ಸೊ ಈ ಟಾಸ್ಕ್ ನಲ್ಲಿ ಮನೆಯನ್ನ ಕಂಪ್ಲೀಟ್ ಆಗಿ ಎಂಟರ್ಟೈನ್ಮೆಂಟ್ಗೆ ದೂಡಿದವ್ರು ಯಾರು ಅಂತಂದ್ರೆ ಗಿಲ್ಲಿ ನಟ. ಸೊ ಆದ್ರೆ ಗಿಲ್ಲಿ ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಗುತ್ತಾ ಅಂತಂದ್ರೆ ನೋ ವೇ. ಯಾಕಂತಂದ್ರೆ ಕಳೆದ ವಾರಕ್ಕಿಂತ ಹಿಂದೆ ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಬಿಟ್ಟಿದೆ, rakshitha ವಿಚಾರದಲ್ಲಿ ಸ್ಟ್ಯಾಂಡ್ ತೆಗೆದುಕೊಂಡ್ರು ಅನ್ನೋ ಕಾರಣಕ್ಕಾಗಿ. ಬಟ್ ಈ ವಾರ ಅವ್ರಿಗೆ ಹಂಗೆಲ್ಲ ಸಿಗಲ್ಲ. ಯಾಕಂತಂದ್ರೆ ಕಿಚ್ಚನ ಚಪ್ಪಾಳೆ ಒಬ್ಬರಿಗೆ ಒಮ್ಮೆ ಸಿಗೋದು. ಈಗ ಯಾರ ಸರದಿ ಅಂತ ಕೇಳಿದರೆ rakshitha ಅವರಿಗೆ ಸಿಗ್ಬೋದಾ ಅಂತ ಹೇಳಿ ತುಂಬಾ ಜನ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಅದನ್ನೆಲ್ಲ ನಾವು ಕಾದ್ ನೋಡ್ಬೇಕಾಗತ್ತೆ. ಯಾಕಂತಂದ್ರೆ ಅವ್ರಿಗೆ ಗಿಲ್ಲಿಗೆ ಸಿಗುವಂತಹ ಆ ವಾರ ಏನಿತ್ತಲ್ಲ, ಆ ವಾರವೇ ಇಲ್ಲಿ rakshitha ಶೆಟ್ಟಿಗೆ ಸಿಗಬೇಕಾಗಿತ್ತು. ಯಾಕಂತಂದ್ರೆ ಅವತ್ತು rakshitha ಶೆಟ್ಟಿ ಜಾನ್ವಿ ಮತ್ತೆ ಈ ಅಶ್ವಿನಿ ಎದುರಿಗೆ ಅವರಷ್ಟೆಲ್ಲ ಮಾತನಾಡಿ ಮತ್ತೆ ಅವರಿಬ್ರಿಗೂ ಕೌಂಟರ್ ಕೊಟ್ಟಿರೋದು ಯಾವುದಕ್ಕೂ ಕೂಡ ಜಗ್ಲಿಲ್ಲ ಬಗ್ಲಿಲ್ಲ.
ಅವರಿಬ್ಬರಿಗೂ ಕೂಡ ಎದೆಗಾರಿಕೆಯಿಂದ ಮಾತನಾಡಿರುವಂಥದ್ದು ಇದೆಲ್ಲವೂ ಕೂಡ ಇತ್ತು. ಆದ್ರೆ rakshitha ಶೆಟ್ಟಿ ವಿಚಾರದಲ್ಲಿ ಸ್ಟ್ಯಾಂಡ್ ತೆಗೆದುಕೊಂಡ ಗಿಲ್ಲಿ ಅನ್ನೋ ಕಾರಣಕ್ಕಾಗಿ ಗಿಲ್ಲಿ ನಟನಿಗೆ ಅವತ್ತು ಕಿಚ್ಚನ ಚಪ್ಪಾಳೆ ಸಿಕ್ತು. ಬಟ್ ಮುಂದುವರೆದು ಕಳೆದ ವಾರ ಏನಾದ್ರೂ rakshitha ಶೆಟ್ಟಿಗೆ ಕಿಚ್ಚನ ಚಪ್ಪಾಳೆ ಸಿಗಬಹುದಾ ಅಂತ ಹೇಳಿ ಯೋಚನೆಯಲ್ಲಿದ್ರು. ಕಳೆದ ವಾರ ಅಂತೂ ಯಾರಿಗೂ ಕೂಡ ಕಿಚ್ಚನ ಚಪ್ಪಾಳೆ ಸಿಗಲೇ ಇಲ್ಲ, ಅದು ಯಾಕೋ ಏನೋ ಗೊತ್ತಿಲ್ಲ. ಇನ್ನೊಂದು ಕಡೆಗೆ ಆಮೇಲೆ ಕಳೆದ ವಾರ ಮನೆ ಅಷ್ಟಾಗಿ ಏನು ಎಂಟರ್ಟೈನ್ಮೆಂಟ್ ಇಂದನೂ ಕೂಡ ಇರಲಿಲ್ಲ, ಮತ್ತೆ ತುಂಬಾ ಚೆನ್ನಾಗಿ ಆಟ ಆಡಿದ್ರು ಮನೆ ಮಂದಿ ಅನ್ನೋ ರೀತಿಯಾಗಿಯೂ ಇರಲಿಲ್ಲ. ಹೀಗಾಗಿ ಸ್ವಲ್ಪ ಸಪ್ಪೆ ಆಗಿರೋ ಕಾರಣಕ್ಕಾಗಿ ಈ ವಾರ ನೀವು ಯಾರು ಕೂಡ ಅರ್ಹತೆ ಇಲ್ಲ ನಿಮ್ಗೆ ಕಿಚ್ಚನ ಚಪ್ಪಾಳೆ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಯಾರಿಗೂ ಕೂಡ ಕೊಡಲಿಕ್ಕೆ ಮನಸ್ಸು ಮಾಡ್ಲಿಲ್ಲ ಏನೋ ಗೊತ್ತಿಲ್ಲ. ಇನ್ನೊಂದು ಕಡೆಗೆ ಈ ವಾರ ಯಾರಿಗೆ ಕೊಡ್ಬೋದು ಅನ್ನೋದನ್ನ ನೋಡಿದ್ರೆ, ಈ ವಾರ BB campus ಆಗಿರೋ ಕಾರಣಕ್ಕಾಗಿ, BB college campus ಆಗಿತ್ತಲ್ಲ ಟಾಸ್ಕು, ಸೊ ಇಲ್ಲಿ rakshitha ಶೆಟ್ಟಿಯ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿತ್ತು. ಇನ್ನೊಂದು ಕಡೆಗೆ ಇಲ್ಲಿ ಕಾವ್ಯ ಆಗ್ಲಿ ಜಾನ್ವಿನೂ ತುಂಬಾ ಚೆನ್ನಾಗಿ ಆಟ ಆಡಿದ್ದಾರೆ. ಅದರಲ್ಲೂ ashwinigowdaನೂ ಕೂಡ ಚೆನ್ನಾಗಿ ಆಟ ಆಡಿದಾಳೆ. ಆದ್ರೆ ಗೊತ್ತಲ್ಲ, ಆದ್ರೆ ಅವ್ರು ಏನೇ ಮಾಡಿದ್ರು ನೆಗೆಟಿವ್ ಆಗಿ ಇರೋ ಕಾರಣಕ್ಕಾಗಿ ನೆಗೆಟಿವ್ ಆಗಿ ಪೋಟ್ರೆ ಆಗ್ತಾರೆ. ಹಾಗೆ ನೋಡಿದ್ರೆ rakshitha ಶೆಟ್ಟಿಯು ಕೂಡ ತುಂಬಾ ಚೆನ್ನಾಗಿ ಆಟ ಆಡಿದ್ದಾರೆ, ನಗ್ಸಿದ್ದಾರೆ, ನಕ್ಕಿದ್ದಾರೆ, ಕೌಂಟರ್ ಕೊಟ್ಟಿದ್ದಾರೆ. ಇನ್ನೊಂದು ಕಡೆಗೆ ಮನೆಯಲ್ಲಿ ಆಲ್ಮೋಸ್ಟ್ ಅವರೇ ಕೆಲಸ ಮಾಡಿದ್ದು ಕೂಡ ಒಂದು ಪ್ರೋಮೋದಲ್ಲಂತೂ ಕೂಡ ಅವರು ಆಲ್ಮೋಸ್ಟ್ ಅತಿ ಹೆಚ್ಚಾಗಿ ಪಾತ್ರೆಗಳನ್ನ ತೊಳಿತಾ ಇರೋದನ್ನು ಕೂಡ ತೋರಿಸಿದ್ದಾರೆ. ರಾಶಿಗಟ್ಲೆ ಬುಟ್ಟಿಗಟ್ಲೆ ಅವರು ಪಾತ್ರೆಗಳನ್ನ ಒಬ್ಳೇ ತೊಳಿತಾ ಇದ್ದಾಳೆ, ಬೇರೆ ಯಾರು ಕೂಡ ಅವರ ಹೆಲ್ಪಿಗೆ ಹೋಗ್ತಾ ಇಲ್ಲ ಕಿಚನ್ ಡಿಪಾರ್ಟ್ಮೆಂಟ್ನವರು. ಸೊ ಅದನ್ನೆಲ್ಲವನ್ನ ಪರಿಗಣಿಸಿ, ಮತ್ತೆ ಇನ್ನು ನಿನ್ನೆ ಯಾರೆಲ್ಲ ಎಪಿಸೋಡನ್ನ ನೋಡಿರ್ತೀರಲ್ಲ, ಸೊ ಅದರಲ್ಲಿ ashwinigowdaಗೆ ಈ ವಾರ ರಗಡಾಗಿ rakshitha ಶೆಟ್ಟಿ ಯಾವ ರೀತಿಯಾಗಿ ಚಳಿ ಬಿಡಿಸಿದ್ಲು ಅನ್ನೋದನ್ನ ನೋಡಿರ್ತೀರಾ. ಅಂತಂದ್ರೆ ಮೊದಲೇದಾಗಿ ಕಾವ್ಯನ ಜೊತೆಗೆ ashwinigowda ಜಗಳ ಕೇಳಿದಿರ್ತಾಳೆ. ಕಾವ್ಯಗೆ ashwinigowda ಒಂದ್ ಮಾತು ಹೇಳ್ತಾಳೆ, ನೀನು ನನ್ನನ್ನ ಪವರ್ ಕಾರ್ಡ್ ತರ ಯೂಸ್ ಮಾಡ್ಕೊಂತೀಯಾ ಅಂತ ಹೇಳಿ. ಅಂತಂದ್ರೆ ashwinigowda ನಿನಗೆ ಪವರ್ ಕಾರ್ಡ್ ಅಂತ ಹೇಳ್ತಾಳೆ. ನಂತರ rakshitha ಶೆಟ್ಟಿಗೆ ಆ ಜಗಳ ಶಿಫ್ಟ್ ಆಗುತ್ತೆ. ಆಗ rakshitha ಶೆಟ್ಟಿ ಹೇಳ್ತಾರೆ, ashwinigowdaಗೆ ಹೈಲೈಟ್ ಆಗ್ಲಿಕ್ಕೆ rakshitha ಶೆಟ್ಟಿ ಬೇಕು ಅಂತ ಹೇಳಿ ಹೇಳ್ತಾಳೆ, ಕೌಂಟರ್ ಅಟ್ಯಾಕ್ ಕೊಡ್ತಾಳೆ. ಸೊ ಆ ಒಂದು ಜಗಳವನ್ನ ನೀವು ನೋಡ್ಬೋದು. ನೀವು ಧಾರಾವಾಹಿ ಏನಾದ್ರೂ ಇದ್ರೆ ನೀವು ಇಲ್ಲಿ ಮಾಡಕ್ ಹೋಗ್ಬೇಡಿ, ಹೊರಗಡೆ ಮಾಡಿ, ಆ ರೀತಿಯಾಗಿ ಕೌಂಟರ್ ಕೊಟ್ಟಿದ್ದು ಅದೆಲ್ಲವೂ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಇದೆಲ್ಲವನ್ನ ಗಮನಿಸ್ತಾ ಹೋದ್ರೆ ಕಿಚ್ಚನ ಚಪ್ಪಾಳೆ ಆಲ್ಮೋಸ್ಟ್ rakshitha ಶೆಟ್ಟಿಗೆ ಸಿಗ್ಬೋದು ಅನ್ನೋದಿದೆ. ನಿಮ್ಮ ಅನಲೈಸೇಷನ್ ಏನು ಅದನ್ನು ಕೂಡ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಪ್ರಕಾರ ಯಾರಿಗೆ ಸಿಗ್ಬೇಕು ಅದನ್ನು ಕೂಡ ಹೇಳಿ. ಧನುಷ್ಗೆ ಸಿಗ್ಬೋದು ಅಥವಾ ಕಾವ್ಯಗೆ, ಜಾನ್ವಿಗೆ ಅಥವಾ rakshitha ಶೆಟ್ಟಿಗೆ, ಈ ನಾಲ್ವರು ಕೂಡ ರೇಸ್ನಲ್ಲಿದ್ದಾರೆ, ಯಾರಿಗೆ ಸಿಗ್ಬೋದು? ಅದರ ಜೊತೆಗೆ ಇಲ್ಲಿ ರಘು ಅವರು ಕೂಡ ರೇಸಲ್ಲಿದ್ದಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಈ ವಾರದ ಕ್ಯಾಪ್ಟನ್ ಆಗಿದ್ದಂತ ರಘು ಅವರು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಎಲ್ಲರನ್ನೂ ಕೂಡ ನಿಭಾಯಿಸಿದ್ರು, ಮನೇನ ತುಂಬಾ ಚೆನ್ನಾಗಿ ನೋಡ್ಕೊಂಡು ಹೋದ್ರು. ಅವ್ರು ಎಷ್ಟೇ ಇವರೆಲ್ಲ ಕ್ವಾಟ್ಲೆ ಕೊಟ್ರು ಕೂಡ ಅದನ್ನ ಸಹಿಸ್ಕೊಂಡ್ರು, ಮತ್ತೆ ಎಲ್ಲೂ ಕೂಡ ರೂಲ್ಸ್ ಬ್ರೇಕ್ ಆಗದಂಗೆ, ಮತ್ತೆ ಮನೇನ ರಂಪಾಟ ಮಾಡ್ದಂಗೆ ಎಲ್ಲವನ್ನೂ ಕೂಡ ನಿಭಾಯಿಸಿದುಂಟು. ಅದರಲ್ಲೂ ಹೈಪರ್ ಆಕ್ಟಿವ್ ಆಗಿರುವಂತ ashwinigowdaನ ನಿಭಾಯಿಸಿದ್ದು, ಇದೆಲ್ಲವನ್ನು ನೋಡ್ತಾ ಇದ್ರೆ ರಘುಗೂ ಕೂಡ ಕಿಚ್ಚನ ಚಪ್ಪಾಳೆ ಸಿಗುವ ಸಾಧ್ಯತೆ ಹೆಚ್ಚಿದೆ. ಸೊ ಕಾದ್ ನೋಡೋಣ, ರಘು, ಜಾನ್ವಿ, ಕಾವ್ಯ, rakshitha ಶೆಟ್ಟಿ ಯಾರಿಗೆ ಸಿಗುತ್ತೆ? ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.